ನಮಸ್ಕಾರ ಗೆಳೆಯರೇ, ಡಿಜಿಟಲ್ ಇಂಡಿಯಾ ಇನ್ಫಾರ್ಮೇಷನ್ಗೆ ಸ್ವಾಗತ. ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಹುದ್ದೆಗಳ ನೇಮಕ. ಇದು ಪೋಷಣ ಅಭಿಯಾನ ಯೋಜನೆಯಡಿ ವಿವಿಧ ಹುದ್ದೆಗಳಿಗೆ ಅರ್ಜಿ. ಇದು ಗುತ್ತಿಗೆಯ ಆಧಾರದ ಮೇಲೆ ಹುದ್ದೆ ಇರುತ್ತದೆ. ಇದರ ನೋಟಿಫಿಕೇಷನ್ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. ಇವಾಗ ಈ ಹುದ್ದೆಗಳಿಗೆ ಅರ್ಜಿಗಳು ಪ್ರಾರಂಭವಾಗಿವೆ. ಇದರಲ್ಲಿ ಹಲವು ಹುದ್ದೆಗಳು ಇವೆ. ಮೊದಲನೇದಾಗಿ ಸಲಹೆಗಾರರು, ಎರಡನೇದಾಗಿ ಪ್ರಾಜೆಕ್ಟ್ ಅಸೋಸಿಯೇಟೆಡ್, ಮೂರನೇದು secretarial assistant data entry operator, ನಾಲ್ಕನೇದು ಆಫೀಸ್ ಮೆಸೆಂಜರ್. ಇವಾಗ ಈ ಎಲ್ಲ ಹುದ್ದೆಗಳ ಸಂಪೂರ್ಣ ವಿವರ ನೋಡೋಣ. ಮೊದಲನೇದಾಗಿ ಸಲಹೆಗಾರರು. ಸಲಹೆಗಾರರು ಅಂದರೆ capacity building and B C C ಅಂತ ಅರ್ಥ. ಈ ಹುದ್ದೆಗೆ ವಯೋಮಿತಿ ಅರವತ್ತು ವರ್ಷದ ಒಳಗಡೆ, ವೇತನ ಅರವತ್ತು ಸಾವಿರ, ವಿದ್ಯಾರ್ಹತೆ P G degree in social science ಮತ್ತು ಹೆಲ್ತ್ ಕಮ್ಯುನಿಕೇಷನ್. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮೇಲೆ ಕ್ಲಿಕ್ ಮಾಡಿ. Capacity building management in nutrition ಮತ್ತು ಮಾಸ್ ಕಮ್ಯುನಿಕೇಷನ್ ಈ ಎಲ್ಲದರಲ್ಲಿ ಐವತ್ತೈದು ಪರ್ಸೆಂಟೇಜ್ ಆಗಿರಬೇಕು ಮತ್ತು ಎಕ್ಸ್ಪೀರಿಯನ್ಸ್ ಮೂರು ವರ್ಷ ಆಗಿರಬೇಕು. ಕಂಪ್ಯೂಟರ್ ಜ್ಞಾನ ಆಗಿರಬೇಕು. M S Office include Word, PowerPoint ಅಂತ. Professional experience planning, implementation and monitoring of training program and state and district level. ಮಾತನಾಡುವ ಸ್ಕಿಲ್ ಇಂಗ್ಲೀಷ್ ಮತ್ತು ಲೋಕಲ್ ಲ್ಯಾಂಗ್ವೇಜ್ನಲ್ಲಿ ಇರಬೇಕು. ಎರಡನೇ ಹುದ್ದೆ ಪ್ರಾಜೆಕ್ಟ್ ಅಸೋಸಿಯೇಟ್. ಇದಕ್ಕೆ ವಿದ್ಯಾರ್ಹತೆ ಗ್ರ್ಯಾಜುಯೇಟ್ ಇನ್ ಕಂಪ್ಯೂಟರ್ ಸೈನ್ಸ್ ಮತ್ತು I T, last two year work experience ಇರಬೇಕು.
Formal training in I T mobile applications, experience in working with technology and software application support, previous experience in work working with front line worker of government department and training on I ಟಿನಲ್ಲಿ mobile ಮತ್ತು computer. Good oral and written communication skill in local language. ವಯೋಮಿತಿ ಅರವತ್ತು ವರ್ಷದ ಒಳಗೆ. ವೇತನ ಇಪ್ಪತ್ತೈದು ಸಾವಿರ. ಮೂರನೇ ಹುದ್ದೆ ಸೆಕ್ರೆಟರಿಯಲ್ ಅಸಿಸ್ಟೆಂಟ್. ಇದಕ್ಕೆ ವಿದ್ಯಾರ್ಹತೆ ಪಿ ಯು ಸಿ ಐವತ್ತು ಪರ್ಸೆಂಟ್ ಆಗಿರಬೇಕು. ಲಾಸ್ಟ್ ಟು ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು ರಿಲೆವೆಂಟ್ ಫೀಲ್ಡ್ನಲ್ಲಿ ಮತ್ತು ಕಂಪ್ಯೂಟರ್ನಲ್ಲಿ M S Office including Word, Excel and PowerPoint. Typing ಸ್ಕಿಲ್ನಲ್ಲಿ English ಮತ್ತು ಕನ್ನಡ ಇರಬೇಕು. Good oral and written communication skill in local language ಅಂತ. ಈ ಹುದ್ದೆಗೂ ಕೂಡ ಅರವತ್ತು ವರ್ಷ ವಯೋಮಿತಿ ಒಳಗಿರಬೇಕು. ವೇತನ ಹದಿನೈದು ಸಾವಿರ. ಈ ಎಲ್ಲ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವವರು ತಮ್ಮ ರಿಸ್ಯೂಮ್ ಮತ್ತು ಡಾಕ್ಯುಮೆಂಟ್ಗಳನ್ನು ನಿರ್ದೇಶಕರ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪಿ ಡಬ್ಲ್ಯೂ ಡಿ ಕಟ್ಟಡ, ಆನಂದರಾವ್ ವೃತ್ತ, ಬೆಂಗಳೂರು ಇಲ್ಲಿ ಖುದ್ದಾಗಿ ಅಥವಾ ಅಂಚೆ ಮೂಲಕ ಸಲ್ಲಿಸಬಹುದು. ಇದರ ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಮೂವತ್ತರ ಒಳಗೆ. ನೋಟಿಫಿಕೇಷನ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ. ಹಾಗೆ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಗೂ ಶೇರ್ ಮಾಡಿ. Thank you for watching.